Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಫೈವ್ ಥರ್ಟಿ ಈವ್ನಿಂಗು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊರಗೆ ಹೋಗೋದಿತ್ತು ಮಾರ್ನಿಂಗಿಂದ, ಹೋಗ್ಬಿಟ್ಟು ಇವಾಗ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದೆರಡು ಒಂದು ಸ್ವಲ್ಪ ಕೆಲಸಗಳಿತ್ತು ಮನೇಲೆಲ್ಲ, ಅದೆಲ್ಲ ಮುಗಿಸಿ ಇವಾಗ ಸ್ವಲ್ಪ ಟೀ ಕುಡ್ಕೊಂಡು ಕೂತಿದ್ದೀವಿ. ಶಿವ ಅವರು ರೂಮಲ್ಲಿದ್ದಾರೆ, ಅವ್ರೇನೋ ಮಾಡ್ತಾಯಿದ್ದಾರೆ ಫೋನಲ್ಲಿ ಫೋನಲ್ಲೇನೋ ಮಾತಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನಿದ್ದೆ ಮಾಡಿಕೊಂಡು ಇವಾಗ ಎದ್ದು ಟೀ ಕುಡ್ಕೊಂಡು ಕೂತಿದ್ದಾರೆ. ನಿದ್ದೆ ಚೆನ್ನಾಗಿ ಮಾಡಿದ್ರಾ?
ಕಂಪ್ಲೀಟ್ ನಿದ್ದೆ ಆಯ್ತು ಇವತ್ತು.
ಹ್ಞೂ ಮತ್ತು ಇನ್ನೇನು ಸಮಾಚಾರ?
ಹೇಳಿ ಹೇಳಿ ದೊಡ್ಡವರು ದೊಡ್ಡವರು.
ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಫ್ರೀಯಾಗಿದ್ದೀವಿ.
ಹ್ಞೂ
ಆ gift unbox ಮಾಡೋಣ ಅಂತ ಕೂತಿದ್ದೀವಿ. ಮಾರ್ನಿಂಗಿಂದ ಅನ್ಕೊತಾನೇ ಇದ್ದೀವಿ, ಬಟ್ ಟೈಮ್ ಆಗಲಿಲ್ಲ. ಮಾರ್ನಿಂಗೆಲ್ಲ ಹೋಗ್ಬಿಟ್ಟು ಬಂದ್ವಿ, ಸ್ವಲ್ಪ ಮಮ್ಮಿನೂ ಬಂದಿದ್ದರು, ಹೋಗ್ಬಿಟ್ಟು ಬಂದ್ವಿ.
ಹ್ಞೂ
ಇವಾಗ ಸ್ವಲ್ಪ ಕು ಇವಾಗ ಮಧ್ಯಾಹ್ನದಿಂದ ಕೂತಿದ್ದೀವಿ,
ಆಯಿತು, ಮದುವೆ ಆಗಿ ಒನ್ ವೀಕ್ ಆಯಿತು, ಇನ್ನೂ ಅನ್ಬಾಕ್ಸಿಂಗೇ ಮಾಡಿಲ್ಲ.
ಅನ್ಬಾಕ್ಸಿಂಗೇ ಮಾಡಿಲ್ಲ. ಇಲ್ಲಿ ಮಾಡ್ತೀವಿ ಇವತ್ತು.
ಹ್ಞೂ
ಆಮೇಲೆ ನೆಕ್ಸ್ಟು ನಿಮಗೆ gift ಯಾವ್ದಾವ್ದು ಬಂದಿದೆ ಅಲ್ಲಿ ಮಾಡೋಣ, ಇನ್ನೊಂದು ದಿನ ಅಲ್ಲಿ ಮಾಡೋಣ.
ಅದು ಇನ್ನೊಂದು ದಿನ ಅಲ್ಲಿ ಮಾಡ್ತೀವಿ.
ಅದಕ್ಕೆ ಇಲ್ಲಿ ಯಾವ್ದ್ಯಾವುದು ಬಂದಿದೆ ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದೆಲ್ಲ ಒಂದು ಚೀಲ ಹಾಕಿಟ್ಟಿದ್ದಾರೆ,
ಹ್ಞೂ ಓಕೆ, ತೊಗೊಂಬರ್ತೀವಿ ಚೀಲನ.
ನೋಡೋಣ. ಚೀಲ ತಗೊಂಬನ್ನಿ, ನಿಧಾನಕ್ಕೆ ಮಾಡೋಣ.
ಹ್ಞೂ
ಯೂಶ್ವಲಿ ನನ್ನ ನಾನು ಎಲ್ಲರ ಮದುವೆಲೂ ಅಷ್ಟೇ, ನಾವಾದರೂ ಅಷ್ಟೇ ಇನ್ನೊಬ್ಬರಾದರೂ ಅಷ್ಟೇ ಫೋಟೋ ಫ್ರೇಮ್ಸ್ನ gift ಕೊಟ್ಟಿರ್ತಾರೆ. ಅದು ಬಿಟ್ಟರೆ ಏನು
ಏನು ಲೈಕ್ ಗಣ್ ಗಣಪತಿ ಇಲ್ಲ ಆ ಥರ ರಾಧಾಕೃಷ್ಣ.
ಈ ಕಪಲ್ಸಿಗೆ ಹಾರ್ಟ್ ಟೈಪ್ ಏನಾದರೂ ಒಂದು ಚಿ ಗಣಪತಿ, ಆಮೇಲೆ ಫೋಟೋ ಫ್ರೇಮ್ಸ್, ದೇವ್ರ ಫೋಟೋಸ್ ಎಲ್ಲ gift ಮಾಡಿರ್ತಾರೆ.
ಹಾಂ
ಆಮೇಲೆ ಅದು ಬಿಟ್ಟರೆ ಅದೇ ಹಾರ್ಟ್ ಹಾರ್ಟ್ ಶೇಪಲ್ಲಿ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ gift ಬರುತ್ತೆ ನೋಡಿ, ಗ್ಲಾಸ್ ಥರ, ಅದು ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಯೂಶ್ವಲಿ ನಾನು ನೋಡಿರೋ ನಾನು ಕೊಟ್ಟಿರೋ ಗಿಫ್ಟಲ್ಲಿ ಮದುವೆ ಹುಡುಗಿ ಅದೇ ಕೊಡೋದು.
ನೋಡೋಣ. ಹ್ಞೂ ಹ್ಞೂ
ಹ್ಞೂ ನಮಗೂ ಅದೇ ಬಂದಿರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ನೋಡೋಣ ಏನೇನು ಬಂದಿದೆ,
ಹ್ಞೂ
ಅದನ್ನು ಹೇಗೆ ಹೇಗೆ ಅರೇಂಜ್ ಮಾಡಿರ್ತೀರ ನೋಡೋಣ.
ತಗೊಂಬನ್ನಿ ಹೋಗಿ.
ಎಲ್ಲಿದೆ
ಫ್ರೆಂಡ್ಸ್, ಇವಾಗ ಎತ್ಕೊಂಡ್ಬಂದಿದ್ದೀವಿ.
ಸ್ಟಾರ್ಟ್ ಮಾಡೋಣ.
ಒಂದು ಯಾವುದೋ ಒಂದು ಚೀಲಾಗ ಹಾಕಿ ಮಮ್ಮಿ ಏನೋ ರಾಹುಲ್ ಏನೋ ಹಾಕಿದ್ರು.
ಒಂದು ನಿಮಿಷ, ಒಂದು ಓಪನ್ ಒಂದೇ ಒಂದು ಓಪನ್ ಮಾಡಿಬಿಟ್ಟಿದ್ದಾರೆ.
ಇದು ಆಲ್ರೆಡಿ ತೆಗ್ದುಬಿಟ್ಟಿದ್ದಾರೆ, ಓಪನ್ ಮಾಡಿಬಿಟ್ಟಿದ್ದಾರೆ. ಇದು ನೇಮ್ ಏನೋ ಗೊತ್ತಿಲ್ಲ, ಓಪನ್ ಮಾಡಿಬಿಟ್ಟಿದ್ದಾರೆ. ಇದೇನದು ಖಾಲಿನಾ?
Clock, table clock.
Clock.
ಹ್ಞೂ First table clock ಬಂದಿದೆ, guitar ಟೈಪಲ್ಲಿ.
First first table clock ಬಂದಿದೆ, ಗಿಟಾರ್ ಟೈಪಲ್ಲಿ. ಹಾರ್ಟ್, ಇಲ್ಲೊಂದು ಫೋಟೋ ಹಾಕೊಬೋದು. ಬಿಸಿಲಲ್ವಾ ಕಾಣಿಸ್ತಾ ಇಲ್ವಾ? ಕ್ಲೋಸ್ ಮಾಡಿಬಿಡ್ಲ.
ಇಲ್ಲ, ನೀವು ತುಂಬ ಕ್ಲೋಸ್ ಆಗಿಟ್ಬಿಡಿ.
ಹ್ಞೂ ಹ್ಞೂ ಚೆನ್ನಾಗಿದೆ ಅಲ್ವಾ?
ಹಾಂ, ಎಷ್ಟು ಬಿಡಿ. ಹಾಂ, ಚೆನ್ನಾಗಿದೆ.
ಬಟ್ ಯಾರ್ದು ಅಂತ ನೇಮ್ ಗೊತ್ತಾಗ್ತಾ ಇಲ್ಲ ಹೇಳಕ್ಕೆ.
ಇದು ಏನು ರಾಹುಲ್ ಫ್ರೆಂಡ್ ಯಾರೋ ಫ್ರೆಂಡ್ ಯಾರೋ
ರಾಹುಲ್ ಫ್ರೆಂಡ್, ಹಾಂ ರಾಹುಲ್ ಫ್ರೆಂಡ್ ಅಂತ ಹೇಳ್ತಾ ಇದ್ದ.
ಹ್ಞೂ
ಚೆನ್ನಾಗಿದೆ, ಈ ಶೋಕೇಸಿಗೆಲ್ಲ ಇಟ್ಕೊಳ್ಳೋಕೆ ಚೆನ್ನಾಗಿದೆ.
ಹ್ಞೂ
ಒಂದು ಕಡೆ ಇಡೋಣ. ನೆಕ್ಸ್ಟ್ ರಾಜ್ವೀರ್,
ಕರ್ಕೊಳ್ಳೋಣ.
ರಾಜ್ವೀರ್ ಅಂತ ಹಾಂ ಕಡ್ಕೊಳ, ಬಟ್ ಯಾರು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸಿಸರ್ ಇದೆ ಇಲ್ಲಿ, ಯಾರು ಮಾತಾಡಿ. ನೆಕ್ಸ್ಟ್ ನಿಮ್ಮ ಮನೇಲಿ ಓಪನ್ ಮಾಡೋದು.
ಹಾಂ, ನಮ್ಮ ಮನೇಲಿ ನಿಮ್ಮನೆ ಅಷ್ಟು ಜಾಸ್ತಿ ಇಲ್ಲ ಅಂದ್ಕೊಂಡಿದ್ದೀನಿ. ನಿಮ್ಗೆ ರಾಹುಲ್ ಫ್ರೆಂಡ್ಸ್ ಸುಮಾರು ಬಂದಿದೆ ಅನ್ಸುತ್ತೆ.
ರಾಹುಲ್ ಫ್ರೆಂಡ್ಸೇ ಜಾಸ್ತಿ ನಮ್ಮ ಫ್ರೆಂಡ್ಸ್ಗಳಿಗಿಂತ
ಹೌದು. ಹ್ಞೂ, ರಾಹುಲ್ಗೆ ಅಭಿಮಾನಿಗಳು ಜಾಸ್ತಿ.
ಜಾಸ್ತಿ.
ಅಭಿಮಾನಿಗಳೇ.
ಪಾಪ ಯಾರೋ ಎಂಗೇಜ್ಮೆಂಟಲ್ಲೂ ಒಂದು gift ಕೊಟ್ಟಿದ್ರು, ಕೆಳ ಕೆಳಗಡೆ ಒಂದು ಫ್ರೇಮ್ ಹಾಕಿದೀವಿ ನೋಡಿ,
ಹಾಂ ಹಾಂ ಹಾಂ
ಮಿರರ್, ಲೈಟ್ ಮಿರರ್ ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿದೆ.
ಹಾಂ, ಚೆನ್ನಾಗಿದೆ, ಕ್ಯೂಟಾಗಿದೆ. ಒಳಗೆ ಆ್ಯಕ್ಚುಲಿ ಏನೋ ಬರುತ್ತೆ.
ನಮ್ಮ ಫೋಟೋ ಹಾಕೊಬೋದು ಒಳಗಡೆ, ಒಳಗಡೆ ಫೋಟೋ ಹಾಕ್ಕೊಂಡು ಲೈಟ್ ಆನ್ ಮಾಡ್ಕೊಬೋದು.
ಹೌದು, ಲೈಟ್ ಆನ್ ಮಾಡ್ಬೋದು. ಹಾಂ, ಚೆನ್ನಾಗಿದೆ. ಹೌದು, ಲೈಟ್ ಆನ್ ಮಾಡಿಕೊಂಡು ಇಲ್ಲಿ ಲೈಟಲ್ಲಿ ನಮ್ಮದು ಇದು ಕಾಣುತ್ತೆ, ಫೋಟೋ ಕಾಣಿಸುತ್ತೆ.
ಹಾಂ, ನಮ್ಮದು ಫೋಟೋ ಕಾಣಿಸುತ್ತೆ ಎಲ್ಲರಿಗೂ. ಇವಾಗೆಲ್ಲ ಗೊತ್ತಿರುತ್ತೆ ಈ ಥರ gift ಅಂತ. ಚೆನ್ನಾಗಿದೆ ಅಲ್ಲ, ರೂಮಲ್ಲೆಲ್ಲ ಇಟ್ಕೊಬೋದು.
ಹ್ಞೂ, ಚೆನ್ನಾಗಿದೆ. ಹೌದು, ಚೆನ್ನಾಗಿದೆ.
ಮಿರರು ಆಗುತ್ತೆ, ಆಮೇಲೆ ಕತ್ಲೆಯಲ್ಲಿ ಒಳಗಡೆ ಫೋಟೋ ಹಾಕಿದ್ರೆ ಫೋಟೋ ಫ್ರೇಮು ಆಗುತ್ತೆ.
ಹ್ಞೂ,
Okay, next next gift open ಮಾಡ್ತಾ ಇದ್ದೀವಿ.
ಒಂದು ಹಂಗೆ ಒಂಚೂರು ಸ್ಟಾಪ್ ಮಾಡಿ.
ರಾಹುಲ್ ಫ್ರೆಂಡ್ಸ್ ಅಂತ, ಅವ್ರ ಹೆಸರು ಏನು ಬರ್ದಿಲ್ಲ. ರಾಹುಲ್ ಫ್ರೆಂಡ್ಸ್ ಯಾರ್ಯಾರಿದ್ದೀರಾ, ಅವ್ರೇನಾದರೂ ನಮ್ಮ ವೀಡಿಯೋಸ್ನ ವಾಚ್ ಮಾಡ್ತಾಯಿದ್ರೆ ದಯವಿಟ್ಟು ನೋಡಿ. ಸೇಮ್ ಕಪ್ಪು ಇಬ್ಬರು ಕೊಟ್ಟಿದ್ದಾರೆ, ಒಂದೇ
ಹೌದು, ಓಕೆ, ಅದಕ್ಕೆ ಇಬ್ಬರ ಕೈಲಿ
ಇಬ್ರಿಗೂ ಒಂದೊಂದು,
ಕಪ್ಪು.
ಕೊಟ್ಟಿರೋದು.
ಹಾಂ,
ಇಬ್ರಿಗೂ ಒಂದೊಂದು ಕೊಟ್ಟು
ಇಬ್ರಿಗೂ ಒಂದೊಂದು ಕೊಟ್ಟಿದ್ದಾರೆ.
ಇಬ್ರಿಗೂ ಒಂದೊಂದು ಕೊಟ್ಟಿರೋದು. ಅದು ಅಲ್ಲಿದೆ, ಇದಿಲ್ಲಿ ಸೇಮ್ ಕಪ್ಪು ಚೆನ್ನಾಗಿದೆ.
ಇಬ್ಬರು ಕಾಫಿ ಕುಡೀರಿ, ಹಾಲು ಕುಡೀರಿ ಅಂತ.
ಕಾಫಿ ಕಾಫಿ ಕಪ್ ಇದು ಚೆನ್ನಾಗಿದೆ ಗೈಸ್ ನೋಡಿ, ಕಪ್ಪು ಸಕ್ಕತ್ತಾಗಿದೆ.
ಕಾಫಿ. ಹ್ಞೂ
ಸೇಮು ಕಪ್ಪು ಇಬ್ರಿಗೂ ಕೊಟ್ಟಿದ್ದಾರೆ.
ತಗೊಂಡೋಗಿ ಇಬ್ರು ಕಾಫಿ ಕುಡಿಯೋಗಿ.
ಇದು ಒಬ್ಬರು, ಇದು ನನಗೆ, ಇನ್ನೊಂದು ಅವರಿಗೆ ಅಂತ ಕೊಟ್ಟಿದ್ದಾರೆ.
ಹ್ಞೂ
ಅದು ಒಂದೇನಂತಂದರೆ ನಿಮಗೆ ಕೊಟ್ರಲ್ಲ, ಅದು ಸೇಮ್ ಅಲ್ಲಿ ಅಲ್ಲೇ ಓಪನ್ ಮಾಡಿದ್ವಿ ಅಲ್ವಾ, ಮದುವೆ ದಿನನೇ ಓಪನ್ ಮಾಡಿದ್ವಿ.
ಹೌದು, ಅವತ್ತು ಬಂದ ತಕ್ಷಣ ಓಪನ್ ಮಾಡಿದ್ವಿ, ಅದೊಂದು ಸಪ್ರೇಟ್ ಆಗಿತ್ತಲ್ಲ ಅಂದ್ಬಿಟ್ಟು.
ಹಾಂ, ಒಂಥರ ಚೆನ್ನಾಗಿದೆ ಡಿಸೈನ್ ಅಲ್ವಾ.
ನಾನು ಆ್ಯಕ್ಚುಲಿ ನನಗೆ ಕೊಟ್ಟಾಗ gift ಅಂತ ಕೈ ಕೊಟ್ಟರು, ನಾನು ಎಲ್ಲಿ ಮಿಸ್ ಆಗಿ ನನಗೆ ಬಂದ್ಬಿಟ್ಟಿರ್ಬೇಕು, ರಾಹುಲ್ ಫ್ರೆಂಡ್ ಯಾಕೆ ನನಗೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಈಗ ಗೊತ್ತಾಯಿತು, ಸೇಮ್ ಕಪ್ ಕೊಟ್ಟಿದ್ದಾರೆ ಇಬ್ರಿಗೂ ಒಂದೊಂದು ಅಂತ.
ಹೌದು. ಹ್ಞೂ to the love of my life. ಯಾರಿಗೆ ಈ gift ಕೊಟ್ಟಿದ್ದೀರೋ ತುಂಬ ಚೆನ್ನಾಗಿದೆ. Thank you so much. Next ಇದು ಆ ಕಡೆ ಹಾಕ್ಬೇಕು. ನಿಮ್ಮ ಫ್ರೆಂಡ್ ಒಬ್ಬರು ಫೋಟೋ ಫ್ರೇಮ್ ಕೊಟ್ಟರು ಅಲ್ವಾ ಮದುವೆ ದಿನ, ಮನ್ಸೂರ್, ನಮ್ಮದು ಪ್ರೀ ವೆಡ್ಡಿಂಗ್ ಶೂಟ್ದು.
ಹ್ಞೂ, ಹೌದು ಹೌದು ಹೌದು, ಪ್ರೀ ವೆಡ್ಡಿಂಗ್ ಶೂಟು ಅದು ಲಾ ಯಾವುದೋ ವೀಡಿಯೋಲಿ ಹಾಕಿದ್ದೀವಲ್ಲ ಅದನ್ನ.
ಆಮೇಲೆ ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಸ್ವಲ್ಪ ಮಾತಾಡಿ.
ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಹೇಳಬೇಕು ಅಂದರೆ, ಅವತ್ತು ತುಂಬ ಇಷ್ಟಪಟ್ಟಿದ್ದಾರೆ.
ಹ್ಞೂ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಸ್ಪೆಷಲಿ
ಇದಂತೂ ಇದ್ರ ಸಾಂಗ್ ಯಾವುದು, ಸಿಪಾಯಿ ಸಿಪಾಯಿ ಸಾಂಗ್ ಅಂತೂ ನನ್ನ ಪ್ರಕಾರ ನಮ್ಮ ಪ್ರೀ ವೆಡ್ಡಿಂಗ್ ಅದಿಲ್ಲ ಅಂದಿದ್ರೆ ಪ್ರೀ ವೆಡ್ಡಿಂಗ್ ಇನ್ಕಂಪ್ಲೀಟ್ ಅನಿಸ್ತಿತ್ತು.
ಸಿಪಾಯಿ. ಅದು ತೆಗೀರಿ, ಯಾರು?
ಇದು ಮುಖ್ಯ.
ನಮ್ಮ ಟಿ ಎಸ್ ಹಾಂ
ಓ ರಾಣಿ ಆಂಟಿ, ನಮ್ಮ ಟ್ಯೂಷನ್ ಆಂಟಿ ಫ್ರೆಂಡ್ಸ್ ಇದು. ನಾನು ಚಿಕ್ಕವಳಿದ್ದಾಗಿದ್ದೇನೆ, ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನು ನಾನು ಟ್ಯೂಷನಿಗೆ ಹೋಗ್ತಾ ಇದ್ದೆ ಮನೆ ಹತ್ರನೇ.
ಹ್ಞೂ
ಅವರು ಅವ್ರು ಕೊಟ್ಟಿರೋದು ಇದು.
ಹ್ಞೂ
ವಾಚ್, ವಾವ್,
ವಾವ್,
ಎಲ್ಲಿ ಓಪನ್ ಮಾಡಿ ಓಪನ್ ಮಾಡಿ ನೋಡೋದ.
ಎಷ್ಟು ಕ್ಯೂಟಾಗಿದೆ,
ಮತ್ತು ತುಂಬ ಚೆನ್ನಾಗಿದೆ. ಹ್ಞೂ
ಇನ್ನಪ್ಪ ನಿಮಗೆ.
ಈ ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ ನೋಡಿ, ಮೆಮೊರಬಲ್ gift.
ಒಂದೇನು ಹೇಳ್ಬೇಕು ಗೊತ್ತಾ ಟ್ಯೂಷನ್ ಆಂಟಿಗೆ, ನಾನು ನಾನು ಇವು ಎಲ್ಲ ನಿಮ್ಮ ಜೊತೆನೂ ಸುಮಾರು ಸತಿ ಹೇಳಿದ್ದೀನಲ್ವ ಅವ್ರ ಬಗ್ಗೆ.
ಹೌದು, ಹೇಳಿದ್ದೀರ. ಹ್ಞೂ
ಏನು ಅಂದರೆ ತುಂಬ ಸ್ಟ್ರಿಕ್ಟ್ ಅವರು, ಬಟ್ ಅಷ್ಟೇ ಸ್ವೀಟು.
ಹಾಂ ಹ್ಞೂ
ನಾವು ಏನಾದರೂ ಒಂದು ಕಲಿಯೋದಕ್ಕೆ ಇವಾಗ ಒಂದು ಎಜುಕೇಷನ್ ಮಾಡ್ಕೊಂಡಿದ್ದೀವಿ, ಏನಾದರೂ ಇಂಟ್ರೆಸ್ಟಾಗಿ ನಾವು ಓದಿದ್ದೀವಿ ಅವಾಗ ಚಿಕ್ಕವರಿದ್ದಾಗ ಅಂತಂದರೆ ಅವರೇ ಕಾರಣ.
ಹ್ಞೂ ಹೌದು.
ಸ್ಪೆಷಲಿ ನನಗೆ ಫಸ್ಟ್ ರೀಸನ್ ಅವರು. ಆಮೇಲೆ ತುಂಬ ಸ್ಟ್ರಿಕ್ಟಾಗಿ ಸ್ಟೂಡೆಂಟ್ಸ್ನ ಹೆಂಗಿರ್ಬೇಕು ಹಂಗೆ ಇರ್ತಾಯಿದ್ರು.
ಹ್ಞೂ
ಎಲ್ಲರಿಗೂ ಇಷ್ಟನೇ. ಚೆನ್ನಾಗಿದೆ, ಕ್ಯೂಟಾಗಿ, ಸಕ್ಕತ್ತಾಗಿದೆ.
ಆ್ಯಕ್ಚುಲಿ ತುಂಬ ಕ್ಯೂಟ್ ಆಗಿದೆ. ಅವ್ರ ಸ್ವೀಟ್ನೆಸ್ಸು ವಾಚಲ್ಲಿ ಕಾಣ್ತಾ ಇದೆ.
ವಾಚಲ್ಲಿ ಕಾಣಿಸ್ತಾ ಇದೆ. ಆಂಟಿ, ಇದು ಏನಾದರೂ ನೀವು ನೋಡ್ತಾ ಇದ್ದರೆ thank you so much. ನಾನು ಈ ಲಿಂಕ್ನ, ವ್ಲಾಗ್ ಲಿಂಕ್ನ ಕಳಿಸಿರ್ತೀನಿ ಅವರಿಗೆ.
ಹ್ಞೂ ತುಂಬ ಕ್ಯೂಟ್ ಆಗಿದೆ.
ಸೂಪರಾಗಿದೆ. ಹ್ಞೂ
ಆ್ಯಕ್ಚುಲಿ ಈ ಥರದ್ದು ನೀವು ಅನ್ಕೋತಿದ್ರಿ ಅಲ್ವಾ, ಈ ಥರದ್ದು ಏನೋ ಈ ಟೈಪು ನನ್ಗೆ ಅನ್ನಿಸ್ತಿತ್ತು, ಈ ಥರದ್ದು ನನಗೆ ಬೇಕು ಅಂತ ಅನ್ನಿಸ್ತಿತ್ತೇನೋ ನಿನಗೆ ಅಂತ ಅಲ್ವಾ?
ಹಾಂ, ಹೌದು, ಹಾಂ, ನನ್ನ ಕೈಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹೌದು, ತುಂಬ ಚೆನ್ನಾಗಿದೆ. ಯಾವ ಥರ ಓಪನ್ ಮಾಡೋದು ಇದು ನೋಡೋಣ ಹೇಗೆ ಕಾಣುತ್ತೆ ಅಂತ ಹಾಕೊಳ್ಳಿ.
ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ ವಾಚ್ ಬರುತ್ತೆ gift ಅಂತ.
ತುಂಬ ಕ್ಯೂಟ್ ಆಗಿದೆ ಆ್ಯಕ್ಚುಲಿ.
ಕ್ಯೂಟಾಗಿದೆ, ಎಷ್ಟು ಚೆನ್ನಾಗಿದೆ. ಒಂಥರ ಕಡ ಥರ ಇದೆ ಅಲ್ವಾ, ಗೋಲ್ಡ್ ಕಡ ಥರ.
ಹೌದು, ಅದು ಅದು ಹಾಕೋದು ತೆಗಿಯೋದು ಅಷ್ಟೇ, ತುಂಬ ಕಡ ಥರನೇ ಇದೆ ಅದು.
ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೂಪರಾಗಿದೆ,
ಚೆನ್ನಾಗಿದೆ.
ತುಂಬ ಇಷ್ಟ ಆಯಿತು.
Once again thank you ma'am ನನ್ನ ಕಡೆಯಿಂದ ಕೂಡ.
Thank you, thank you so much aunty. Friends, ನೆಕ್ಸ್ಟದು same Rahul friends ಅಂತಲೇ ಇದೆ. ಅವರು ನೇಮ್ ಯಾವುದೂ ಹಾಕಿಲ್ಲ. ಅಂದರೆ ಗ್ರೂಪಲ್ಲಿ ಬಂದಿದ್ರಲ್ಲ, ಬರ್ತಾರಲ್ಲ ನೋಡಿ ಫ್ರೆಂಡ್ಸ್ ಅಂದರೆ, ಅದಕ್ಕೆ ಅವ್ರದ್ದು ಪರ್ಟಿಕ್ಯುಲರ್ ಇಂಥ ನೇಮ್ ಅಂತ ಅವ್ರು ಯಾರೂ ಹಾಕಿಲ್ಲ.
ಹೌದು, ಎಲ್ಲ ಸೇರ್ ಹಾಕಿರ್ತಾರೆ. ಸೊ
ರಾಹುಲ್ ಫ್ರೆಂಡ್ಸ್ ಅಂತ ಇದೆ.
ಹ್ಞೂ
ಇದು ಓಪನ್ ಮಾಡಿ. ಆಮೇಲೆ ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಕಂಟಿನ್ಯೂ ಮಾಡಿ.
ಪ್ರೀ ವೆಡ್ಡಿಂಗ್ shoot
ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ಹಾಕಿದಾರಲ್ಲ, ಅದು ಹೇಳಿ.
ಹ್ಞೂ ಆ್ಯಕ್ಚುಲಿ ಪ್ರೀ ವೆಡ್ಡಿಂಗ್ ಶೂಟ್ ಅದೇ ಇದು ಹೇಳಿದ್ನಲ್ಲ, ಸಿಪಾಯಿ ಸಾಂಗ್ ಇಲ್ಲ ಅಂದಿದ್ರೆ ಎಲ್ಲ ಕಂಪ್ಲೀಟ್ ನಾರ್ಮಲ್ ಅನ್ಸ್ಬಿಡ್ತಿತ್ತು ನಮಗೂ ನೋಡೋರ್ಗು. ಆ ಸಾಂಗ್ ನೋಡ್ಬಿಟ್ಟಂತೂ ಓಕೆ, ಎಷ್ಟೊಂದು ಜನ ನಿಮ್ಗೆ ರವಿಚಂದ್ರನ್ ಅಂದ್ರೆ ಇಷ್ಟನಾ ಅಂತ ಕೇಳಿದ್ರು ನನಗೆ.
ಹೌದು, ಅಲ್ಲೇ ಕೇಳ್ತಾ ಇದ್ರು ಫೋಟೋಗ್ರಾಫರೇನೆ, ರವಿಚಂದ್ರನ್ ಅಂದ್ರೆ ಇಷ್ಟನಾ ಅಂತ.
ಯಾಕೆ? ಹಾಂ
ಇದು ಎಷ್ಟು ಕ್ಯೂಟಾಗಿದೆ ನೋಡಿ, ಗಣೇಶ ವಿಘ್ನೇಶ್ವರ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಹಾಂ ಕ್ಯೂಟ್ ಆಗಿದೆ, ಕ್ಯೂಟ್ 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 ಆಗಿದೆ.
Thank you so much.
ಒಂಥರ ಚಿಕ್ಕ ಪುಟ್ಟದಾಗಿ ಚೆನ್ನಾಗಿದೆ.
ತುಂಬ ಕ್ಯೂಟ್ ಆಗಿದೆ, ಸಕ್ಕತ್ತಾಗಿ ಕಾಣುತ್ತೆ ವಾಲ್.
ರಾಹುಲ್ ಫ್ರೆಂಡ್ಸ್, ರಾಹುಲ್ ನೋಡು ನಿನ್ನ ಫ್ರೆಂಡ್ಸು
ಹೌದಾ?
ಯಾರು ನೇಮ್ ಮೆನ್ಷನ್ ಮಾಡಿಲ್ಲ.
ಯಾರೋ ಗೊತ್ತಿಲ್ಲ, ರಾಹುಲ್ ಫ್ರೆಂಡ್ಸ್ ಅಂತ ಹಾಕಿದ್ದಾರೆ. ಚೆನ್ನಾಗಿದೆ ಕ್ಯೂಟಾಗಿ.
ಇಲ್ಲ, ಎಮ್ ಸಿ ಎ ಇರಬೇಕು, M C A.
M C A ಫ್ರೆಂಡ್ಸಾ?
ಹ್ಞೂ.
ಹಳೆ ಫ್ರೆಂಡ್ಸ್ ಎಲ್ಲ. ಇದು ಹ್ಯಾಂಗರು, ಕೀ ಸಿಗಿಸ್ಕೊಬೋದು, ಚೆನ್ನಾಗಿದೆ.
ಹ್ಯಾಂಗರ್ ಇದು ಆ್ಯಕ್ಚುಲಿ ಕೀ ಸಿಕ್ಕಿಸ್ಬೋದು. ಹಾಂ, ಕ್ಯೂಟ್ ಆಗಿದೆ. ವೈಟ್ ವಾಲ್ ಮೇಲೆ ಸೂಪರಾಗಿ ಕಾಣುತ್ತೆ ಆ್ಯಕ್ಚುಲಿ.
ಹಾಂ ಹೌದು, ಸಖತ್ತಾಗಿ ಕಾಣಿಸುತ್ತೆ. ನೆಕ್ಸ್ಟ್ ತೆಗೀರಿ ನೋಡೋಣ. ನನ್ನ ಮದುವೆಗೆ ಇಷ್ಟು ಕೊಟ್ಟವ್ರೆ ರಾಹುಲ್ ನಿನ್ನ ಫ್ರೆಂಡ್ಸ್, ಇನ್ನು ನಿನ್ನ ಮದುವೆಗೆ ಎಷ್ಟು ಕೊಡ್ಬೇಡ.
ಎಲ್ಲ ಸಪ್ ಸಪ್ರೇಟಾಗಿ ಕೊಡ್ತಾರೆ.
ಯಾರದು?
ಎಲ್ಲ ನೀನು ಹೇಳಿರೋರೆಲ್ಲ
ಕೇಳಿಸ್ಬೋದಲ್ಲ.
ಅದ್ಯಾರದು?
ಬಂದಿದ್ರಾ? ವಿಶ್ವಾಸ್ ಹೆಚ್ ಕೆ ಮಂಡ್ಯ, ಅದು ನಿನ್ನ ಫ್ರೆಂಡೇ. ಓ ನಮ್ಮದು
ವಾಹ್,
ಫೋಟೋ. ಯಾರು ವಿಶ್ವಾಸ್ ಹೆಚ್ ಕೆ ಅಂದರೆ?
ವಿಶ್ವಾಸ್ ಎಚ್ ಕೆ ಗೊತ್ತಿಲ್ಲ.
ನಮ್ಮದು ಪ್ರೀ ವೆಡ್ಡಿಂಗ್ದು
ಸೂಪರ್ ಆಗಿದೆ.
ಒಂದು ಡ್ರೆಸ್ದು ಪಿಕ್ಕಿದು.
ತೆಗೀರಿ, ಈ ಕಡೆ ತೋರಿಸಿ.
ಯಾವ ಡ್ರೆಸ್ದು ಅಂತ ಫಸ್ಟ್ ಕಮೆಂಟ್ ಮಾಡಿ, ಆಮೇಲೆ ತೋರಿಸ್ತೀನಿ.
ಏ ಬೇಡ, ಏನು ಬೇಡ ಫ್ರೆಂಡ್ಸ್, ನಾನು
ಹ್ಞೂ
ಏ, ನನ್ನ ಫ್ರೆಂಡ್ಸ್ ಅಲ್ಲ, ವಿಶ್ವಾಸ ಅಂದರೆ ಯಾರೋ ಗೊತ್ತಾಗ್ತಲ್ಲ.
ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸೂಪರ್ ಆಗಿದೆ ಫೋಟೋ ಮಾತ್ರ. ಒಂದು ಸ್ವಲ್ಪ ಸ್ಕ್ರೀನ್ ಕ್ಲೋಸ್ ಮಾಡೋ ರಾಹುಲ್. ರೆಡ್ ಡ್ರೆಸ್ಸು ಇದೊಂಥರ ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡಿದ್ದೀವಲ್ವ ನಾವು, ಹ್ಞೂ ಈಗ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಹ್ಞೂ
ವಿಶ್ವಾಸ್ ಹೆಚ್ ಕೆ ಮಂಡ್ಯ. ಮಂಡ್ಯ ಯಾರು ಫ್ರೆಂಡ್ಸ್ ಇಲ್ವಾ ನಿಮಗೆ? ನಿಮ್ಗೆ ಯಾರಾದರೂ ಇದ್ದಾರಾ?
ರಂಜಿತ್ ಫ್ರೆಂಡಾ? ರಂಜು
ಯಾರಾದರೂ ಇರ್ಬೋದೇನೋ,
ವಿಶ್ವಾಸ್.
ಗೊತ್ತಿಲ್ಲ.
ಯಾರೋ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ತುಂಬ ಚೆನ್ನಾಗಿದೆ. Thank you so much.
ಹ್ಞೂ ತುಂಬ ಕ್ಯೂಟಾಗಿ ಚೆನ್ನಾಗಿದೆ.
Vishwas Vishwas
ಕ್ಯೂಟಾಗಿ ಚೆನ್ನಾಗಿದೆ. ಹಾಂ, ಅದೇನಾ Name?
Vishwas H K Mandya.
ಹೌದು ಹೌದು, ವಿಶ್ವಾಸ.
ಹೌದೌದು, ನಾನು ನೋಡಿದೆ.
Thank you, ತುಂಬ ಚೆನ್ನಾಗಿದೆ.
confuse ಆಯ್ತೈತೆ ಯಾರು.
ನೆಕ್ಸ್ಟ್ ಓಪನ್ ಮಾಡಿ.
ಓಪನ್ ಆಗಿಬಿಟ್ಟಿದೆ, ಲೇಬಲ್ ಕಾಣ್ತಿಲ್ಲ,
ಇದು ರಾಧಾಕೃಷ್ಣ.
ಯಾರು ಕೊಟ್ಟಿರೋದು?
ಅದೇನು ನೇಮಿಲ್ವಾ?
ನೇಮ್ ಇಲ್ಲ ಇದರಲ್ಲಿ.
ಏ, ಇರುತ್ತೆ ನೋಡಿ.
ಹಾಂ, ಓ ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದಾರೆ.
ತೆಗೆದುಬಿಟ್ಟಿದ್ದಾರಾ ಇಲ್ಲ ನೇಮ್ ಇದೆಯೋ ಗೊತ್ತಾಗ್ತಿಲ್ಲ. ಅರ್ಧ ಓಪನ್ ಆಗ್ಬಿಟ್ಟಿದೆ ಇದು.
ಏ, ಯಾವುದೋ ಒಂದು ಇದಿತ್ತಲ್ಲ ರಾಹುಲ್.
ಹ್ಞೂ, ಇನ್ನೊಂದು ಓಪನ್ ಆಗಿರ್ಬೇಕಲ್ಲ.
ಪ್ರತಿ
ರಾಧಾಕೃಷ್ಣ ಇದು ಸೂಪರ್ ಕ್ಯೂಟ್ ಆಗಿದೆ, ವಾಲಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಪ್ರತಿಯೊಂದು ಮದುವೆ ಫಂಕ್ಷನ್ಗೆ ಇದೊಂಥರ ರಾಧಾಕೃಷ್ಣ ಮ್ಯಾಂಡೇಟ್ರಿ.
ರಾಧಾಕೃಷ್ಣ ಕೊಡ್ತಾರೆ, ಗಣೇಶ ಎರಡು ಇಂಪಾರ್ಟೆಂಟ್ ದೇವರು ಅಂತ ಇಂಪಾರ್ಟೆಂಟ್ ಕೊಡ್ತಾರೆ.
ಹ್ಞೂ
ಚೆನ್ನಾಗಿದೆ, ಬಟ್ ನೇಮು ಹಾಕಿಲ್ಲ, ಯಾರು ಅಂತ ಗೊತ್ತಿಲ್ಲ.
ಇತ್ತು, ಯಾರೋ ಹೋಗಿದ್ದು.
ಹಾಂ, thank you.
ಏ, ನೇಮ್ ಇತ್ತು ಅಲ್ಲಿ, ಇದರಲ್ಲೇ ಇತ್ತು ಒಂದು ಇದು ಬಿದ್ದೋಗಿತ್ತಲ್ಲ ರಾಹುಲ್.
ತೆಗೆದು ಬಿಟ್ಟಿದ್ದೀರಾ? ಎಲ್ಲೋ ಬಿದ್ದೋಗ್ಬಿಟ್ಟಿದೆ, ಸಾರಿ.
ಬಿದ್ದೋಗ್ಬಿಟ್ಟಿದೆ.
ಯಾರನ್ನೂ ನೇಮ್ ಮೆನ್ಷನ್ ಮಾಡೋಕ್ಕೆ ನೇಮ್ ಸಿಗ್ತಾ ಇಲ್ಲ. ಚೆನ್ನಾಗಿದೆ, thank you.
Thank you.
Next friends, next gift ಬಂದು ನಾನು ಫಸ್ಟೇ ಓಪನ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮನೇಲಿ. ಇದು ಬಂದು ಕಾವ್ಯ, ಕಾವ್ಯ ನಂದು college mate, P U mate ಅವಳು. ಇದು ಮಾತ್ರ ಸೂಪರಾಗಿದೆ.
ಆ್ಯಕ್ಚುಲಿ ಇದು ಫ್ರೇಮಲ್ಲಿ ಸ್ಟೋ
ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ಟೋನ್ ಬಂದಿರೋದು.
ತಲೆ ಇದ್ರ ಹತ್ರ ಎಲ್ಲ ಸ್ಟೋನ್ ವರ್ಕ್ ಇದೆ.
ಇದು ಫುಲ್ ಸ್ಟೋನ್ ವರ್ಕ್ ಇದೆ, ಒಂಥರ ಕಸ್ಟಮೈಸ್ ಮಾಡಿರೋ ಥರ ಇದೆ.
ಹೌದು, ಒಳ್ಳೆ ಫುಲ್ ಸಾಫ್ಟ್ ಆಗಿ
ನೀನು ನಗಿಸ್ಬೇಡ, ಸುಮ್ಮನಿರು, ನೀಟಾಗಿ ನೋಡು. ಇದೆ ಕಾವ್ಯ, ಈ ವಿಡಿಯೋ ನೀನು ನೋಡ್ತಾ ಇದ್ರೆ thank you so much. Super ಆಗಿದೆ, ನಮ್ಮಿಬ್ರಿಗೂ ಸಖತ್ ಇಷ್ಟ ಆಯಿತು.
ಸಕ್ಕತ್ತಾಗಿ ಒಳ್ಳೆ ಒಂಥರ ಸ್ಟೋನ್ ವರ್ಕ್ ಇದೆ ಇದ್ರ ಮೇಲೆ.
ಸ್ಟೋನ್ ವರ್ಕು ಇದೆಲ್ಲ ಪಿಂಕಿಶು, ಆಮೇಲೆ ಈ ಫ್ರೇಮು ಅಷ್ಟೇ ಫಿನಿಶಿಂಗ್ ಚೆನ್ನಾಗಿದೆ, ಗೋಲ್ಡು
ಇದೆಲ್ಲ ಸ್ಟೋನ್ ವರ್ಕ್ ಇದು. ಹ್ಞೂ, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ Kavya, thank you. Next open ಮಾಡಿ
ಅದು ಇದೆಯಲ್ಲ,
ಫ್ರೆಂಡ್ಸ್. ಇನ್ನೊಂದು ಗಣೇಶ ಬಂದಿದೆ. ಇದು ನೇಮ್ ಯಾವುದು ಅಂತ ಹಾಕಿಲ್ಲ, ಬಟ್ ಯಾರು ಈ gift ಕೊಟ್ಟಿದ್ದಾರೋ ಚೆನ್ನಾಗಿದೆ, ಕ್ಯೂಟಾಗಿ.
ನೇಮ್ ಹಾಕಿರ್ತಾರೆ ಅಲ್ಲಿ, ಇದಾಗಿರ್ತದೆ, ಇದಾಗಿರ್ತಾರೆ.
ನೇಮ್ ಹಾಕಿರ್ತಾರೆ ಅಲ್ಲಿ, ಏನೋ gift ಕೊಟ್ಟಿದಾಗ ತಗೊಂಬರ್ಬೇಕಾದ್ರೆ ಎಲ್ಲೋ
ತರಬೇಕಾದ್ರೆ ಮತ್ತು ನಮ್ಮ ಮಕ್ಕಳು ಮಕ್ಕಳು ಆಟ ಆಡ್ಬೇಕಾದ್ರೆ ಎಲ್ಲ ಅವರು ಎಳೆದ್ಬಿಟ್ಟಿದ್ದಾರೆ ಓಪನ್ ಮಾಡಿ.
ಎಲ್ಲ ಮಿಸ್ ಮಾಡ್ಬಿಟ್ಟಿರ್ತಾರೆ. ಹಾಂ, ಸೊ ಇದು ಚೆನ್ನಾಗಿದೆ friends, thank you. Next
Sahana Shivu
ಇದು ನನ್ನ ಫ್ರೆಂಡ್ ಸಹನಾ ಅಂತ, ಅವಳು ಮ್ಯಾರಿಡ್, ಸ್ಕೂಲ್ ಫ್ರೆಂಡ್ ಇವಳು ನನಗೆ. ಬೆ ಮಾರ್ನಿಂಗ್ ಬಂದಿದ್ರು, ಅವರಮ್ಮ ಅವರು ಎಲ್ಲರೂ ಬಂದಿದ್ರು. ಇದು ರಾಧಾಕೃಷ್ಣ, ಇದು ರಾಧಾಕೃಷ್ಣ ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆ. ಸಹನಾ, ಈ ವಿಡಿಯೋ ನೀನು ನೋಡ್ತಾ ಇದ್ರೆ thank you so much, super ಆಗಿದೆ gift. ನೆಕ್ಸ್ಟ್ ಇದು ಓಪನ್ ಆಗ್ಬಿಟ್ಟಿದೆ ಅಲ್ಲ,
ಆಗಿದೆ.
ನೇಮ್ ನೇಮ್ ಇದೆಯಾ ಫ್ರೆಂಡ್ಸ್? ಇದು ನೇಮ್ ಎಲ್ಲ ಮಿಸ್ ಆಗ್ಬಿಟ್ಟಿದೆ, ಮಿಸ್
ರಾಹುಲ್ ಇವ್ರದ್ದು ಇಲ್ವಾ ನಿನ್ನ ಫ್ರೆಂಡ್ ಒಂದೇನದು?
ಏ ಅವನು ಯಾರದ
ಆಗ್ಬಿಟ್ಟಿದೆ. ವಾವ್,
ಸೆಂಟ್ರದ್ ಮಾತ್ರ ಯೂನಿಕ್ ಆಗಿದೆ.
ಹಾಂ, ಈಟಿಂಗ್ ಬೌಲ್ ಫ್ರೆಂಡ್ಸ್ ನೋಡಿ ಚೆನ್ನಾಗಿದೆ ಇದು. ಯಾರ್ದು ಅಂತ ನೀವು ಎಷ್ಟು ಇಲ್ಲ ಇಲ್ಲ ಟೀ ಬ್ರೇಕ್ ಸ್ನ್ಯಾಕ್ಸ್ ಹಾಕೊಂಡು
ಏ, ಬಿದ್ದೋಯ್ತಲ್ಲ.
ಹಾಂ,
ಏನಾದರೂ ಇದು ಸ್ವೀಟ್ ಹಾಕೊಂಡು ತಿನ್ನೋದು.
ಇದು ನೋಡಿ, ಇದು ಆ್ಯಕ್ಚುಲಿ ಲೀವ್ ಲೈವ್ ಇದ್ರ ಟೈಪಲ್ಲಿದೆ,
ಇದು ಸ್ನ್ಯಾಕ್ಸ್ ಹಾಕೊಳ್ಳೋದು, ಲೀಫ್ ಥರ ಇದೆ. ಬಜ್ಜಿ ಬೋಂಡ, ರಾಹುಲ್ ಇನ್ನೇನು ಬಜ್ಜಿ ಬೋಂಡ ಹಾಕೊಂಡು ತಿಂತಾ ಇರೋದೆ.
ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ, ಲೀಫ್ ಥರ ಇದೆ ಬೌಲು.
ಎಲ್ಲ ನೀವೇ ತಿನ್ನಿ.
ಒಂಥರ ಪ್ಲಾಸ್ಟಿಕ್ ಅಲ್ಲ, ಫೈಬರ್, ಫೈಬರ್ದಲ್ವ ಇದು?
ಹ್ಞೂ,
ಹ್ಞೂ, ಇದು ಒಡೆಯಲ್ಲ ಅನ್ಸುತ್ತೆ, ಫೈಬರ್ ಥರ ಇದೆ.
ಹೌದು, ಪ್ಲಾಸ್ಟಿಕ್.
ಪ್ಲಾಸ್ಟಿಕಾ? ಚೆನ್ನಾಗಿದೆ. ಇದು ಯಾರ್ದು ನೇಮ್ ಇಲ್ಲ, ಎಲ್ಲ ಮಿಸ್ ಆಗ್ಬಿಟ್ಟಿದೆ ನೇಮು. ಸೂಪರಾಗಿದೆ, ಒಂಥರ ಯೂಸ್ ಆಗೋ ಥರ ಚೆನ್ನಾಗಿದೆ.
ಹೌದು,
Thank you.
thank you thank you.
Next ಅಷ್ಟೇನಾ?
ಅಷ್ಟೇ. ನಿಮ್ಮ ಮನೇಲಿ ಎಷ್ಟು ಎಷ್ಟು ಹಸು ಇದೆ ಹೇಳಿ?
ಹಾಂ,
ಮೂರಾ?
ಎಷ್ಟು ಹಸು ಇದೆ?
ನಾಲ್ಕು.
ನಾಲ್ಕಿದೆ.
ಕರು ಸೇರ್ಸಿ ಹೇಳ್ತಾ ಇದ್ದಾಳೆ ಅನ್ಸುತ್ತೆ.
ಓಕೆ, ನಾಲ್ಕಿದೆ. ನಮ್ಮ ನಮ್ಗೆ ನೋಡಿ ಒಂದೂ ಇಲ್ಲ ನಮ್ಮ ಹತ್ರ, ಒಂದೂ ಇಲ್ಲ ನಮ್ಮ ಹತ್ರ, ಗೊತ್ತಾ?
ಒಂದು ಕರು ನಂದು ಕೊಡು ನಮಗೆ. ಕರು ಕರು ಕರು
ಹಾಂ,
ನಮ್ಮ ಹತ್ರ
ಕೊಡು.
ಬೇಡವಾ? ಹಾಲು ಹಾಲು ಕೊಡ್ತೀಯಾ, ಹಸು ಕೊಡ್ತೀಯಾ?
ನಮ್ಮ ಹತ್ರ
ಏನು ಕೊಡಲ್ಲ.
ಏನು ಕೊಡಲ್ವಂತೆ ಅವಳು.
ನಾವು ಪಾಪ ನಮ್ಗೇನು ಹಾಲೇ ಇಲ್ಲ ಗೊತ್ತಾ, ನಾವು ಹಾಲೇ ಕುಡಿಯೋಕೈತಲ್ಲ, ನಮ್ಗೆ ಹಸು ಕಾಯಿಲೆ ಇಲ್ವಲ್ಲ ಕಾಯ್ಸೋಕ್ಕೆ.
ಆಯ್ತು. ಅಯ್ಯೋ,
ಹಾಲು ಹಾಲು ಕುಡ್ದು, ಹಸು ಹಾಲು ಕುಡ್ದು ಕುಡ್ದು ಕುಡಿದು ನೋಡಿ, ಹಾಲು ಥರ ಬೆಳ್ಳಗಿದ್ದಾಳೆ ಸಾನು, ನಮ್ಮ ಸಾನು.
ಹ್ಞೂ ನಾವು ಒಂಚೂರು ಬೆಳ್ಳಗಾಗ್ತೀವಿ. ನಿಮ್ಮ ರಕ್ಷಿತಾ ಅಕ್ಕಂಗೆ ಕೊಡ್ಸಿ ಕೊಡಿಸಿ ನೀವು ಹಾಲು ಕೊಟ್ಟು ಕೊಟ್ಟು ಬೆಳ್ಳಗೆ ಮಾಡ್ಬಿಟ್ಟಿದ್ದೀರಾ?
ಅದಕ್ಕೆ ಇವಳು ಹಾಲು ಕುಡ್ದು ಕುಡ್ದು ಬೆಳ್ಳಗಿದ್ದಾಳೆ, ಕ್ಯೂಟಾಗಿ
ಹಾಂ ಸಾನು ಸಾನು ಈಗ ನಾನು ಹೋಗ್ತಾ ಇದ್ದೀನಲ್ಲ, ಹೋಗ್ಬೇಕಾದ್ರೆ ನನ್ನ ಕಾರ್ಗೆ ನಿಮ್ಮ ಹಸು ಕಟ್ಕೊಂಡು ತೊಗೊಂಡೋಗ್ಬಿಡ್ತೀನಿ.
ಕ್ಯೂಟಾಗಿ. ಹಾಂ, ಹಂಗೆ ಮಾಡ್ಬಿಡೋಣ.
ಹೌದು, ತಾತ ಹೇಳಿದ್ದೀನಿ ಆಗಲೇ ಬೆಳಗ್ಗೆನೆ.
ತಾತ ಹೇಳೈತೆ.
ನಾ ಕೊಡಲ್ಲ.
ಕೊಡಲ್ವಂತೆ ಅವಳು ಬಿಡಿ, ಪಾಪ
ನೀವು ಕೊಡ ಹೊರಗಡೆ ಕಟ್ಟಾಕಿರ್ತೀರಲ್ಲ,
ಹಾ,
ಹಚ್ಗಿಟ್ಬಿಡ್ತಾಳೆ ಆಮೇಲೆ.
ಹೊರಗಡೆ ಕಟ್ಟಾಕಿರ್ತೀರಲ್ಲ, ನಾನೇ ಬಿಚ್ಕೊಂಡು ಕಟ್ ನನ್ನ ಕಾರಿಗೆ ಕಟ್ಕೊಂಡ್ಬಿಡ್ತೀನಿ. ಒಟ್ಟ ಕಟ್ ಕಟ್ಕೊ ಅಲ್ಲಿ ಬಂದು ಬಿಚ್ಕೊಂಡು ಬಂದ್ಬಿಡ್ತೀನಿ ನಾನು, ನಂಗೆ ಬಿಚ್ಚಕ್ಕೆ ಬರುತ್ತೆ.
ನಾನು ಅಲ್ಲಿ ಕಟ್ಟಿರ್ತೀನಿ. ಹಾ, ಗೊತ್ತಾಯ್ತಲ್ಲ ನಾ
ಮತ್ತೆ ನೀನು ಮಲಗಿರ್ತೀಯಲ್ಲ, ನೀನು ಮಲಗಿರ್ತೀಯಲ್ಲ,
ಆ ಮನೆ ಕಳಲ್ಲ, ಎದ್ದಿರ್ತೀನಿ.
ನೋಡಿ ನೀನು ಮಲ್ಕಂತೀಯಲ್ಲ, ಬರ್ತೀನಿ ನಾನು. ಬಂದ್ಬಿಟ್ಟು ಮೆತ್ತಗೆ ಬಿಚ್ಕೊಂಡು ನನ್ನ ಕಾರ್ ಹಿಂದೆ ಕಟ್ಕೊಂಡು ತಗೊಂಡು ಹೋಗ್ಬಿಡ್ತೀನಿ ನಮ್ಮ ಮನೆಗೆ.
ಆಯ್ತು, ತಗೊಂಡು ಹೋಗೇನು, ದುಡ್ಡು ಕೊಟ್ಬಿಟ್ಟು ತಗೊಂಡೋಗೇನು, ನಾವು ಬೇರೆ ತಗೋತೀವಿ.
ದುಡ್ಡು ಕೊಡ್ಬೇಕು.
ದುಡ್ಡು
ದುಡ್ಡು ಕೊಡಬೇಕಾ?
ಹ್ಞೂ, ದುಡ್ಡು ಕೊಟ್ಟರೆ ಕೊಡೋದು.
ನನ್ನ ಹತ್ರ ದುಡ್ಡು ನೋಡಿ, ನನ್ನ ಹತ್ರ ಎಲ್ಲಿ ದುಡ್ಡೇ ಇಲ್ಲ ಸಾನು, ಆಮೇಲೆ ಕೊಡ್ತೀನಿ ಆಯಿತಾ?
ಹ್ಞೂ, ಇವಾಗಲೇ ಬೇಕು.
ಈಗ ಫಸ್ಟ್ ತೊಗೊಂಡೋಗ್ಬಿಡ್ತೀನಿ, ಹಾಲು ಕರ್ಕೊಂತೀನಿ, ಹಾಲು ಬರುತ್ತಾ ಇಲ್ವಾ ನೋಡ್ಕೊತೀನಿ.
ಹ್ಞೂ.
ಹಾಲು ಬಂದರೆ ಬಂದು ದುಡ್ಡು ಕೊಡ್ತೀನಿ.
ದುಡ್ಡು ಕೊಟ್ಬಿಟ್ಟು ತಗೊಂಡೋಗ್ಬೇಕಂತೆ ಅವಳಿಗೆ. ದುಡ್ಡು ಕೊಟ್ಬಿಡಂತೆ ತಗೊಂಡೋಗಿ, ಆಮೇಲೆ ಬೇರೆ ತಗೋತಾಳೆ ಅವಳು.
ಹ್ಞೂ
ಆಯ್ತಾ ಸಾನು? ಹ್ಞೂ ಅಂತ ಹೇಳು. ಹ್ಞೂ, ದುಡ್ಡು ಇಸ್ಕೊಂಡು ಕೊಡ್ತೀನಿ ಅಂತ ಹೇಳು.
ಈಗ ರಕ್ಷಣಾ ಹತ್ರ ದುಡ್ಡಿಲ್ಲ, ಫಸ್ಟಿಗೆ ಹಸು ತೊಗೊಂಡು ಹೊರಟೋಗ್ಬಿಡ್ತೀನಿ.
ಹ್ಞೂ ಹ್ಞೂ
ಅದಾದಮೇಲೆ ಹಾಲು ಬಂದರೆ ಬಂದು ಸಾನುಗೆ ದುಡ್ಡು ಕೊಡ್ತೀನಿ.
ಆಯ್ತಾ ಸಾನು? ಓಕೆನಾ? ಓಕೆ ಅನ್ನು, ಓಕೆ ಅಂತ ಹೇಳು. ಹೇಳು, ಭಾರಿ ಬುದ್ಧಿವಂತೆ
ನೋಡಿ ಸಾನು ಮನೆದು ಹಸುಗಳು ಅಲ್ಲಿದೆ. ನಾನು ಇವತ್ತು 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 ನೈಟ್ ಇದನ್ನೇ ಎತ್ಕೊಂಡು ಹೋಗ್ತೀನಿ ನಾನು.
ಅಯ್ಯಯ್ಯೋ
ಅದು
ನೋಡು. ಅಯ್ಯೋ ಅಯ್ಯೋ ಅಂತ ನಾಚ್ಕೊಂತ ಇದ್ದಾಳೆ.
ಅಯ್ಯಯ್ಯೋ, ನಾನು ನೋಡಲ್ಲ.
ಇವತ್ತು ನೈಟ್ ಈ ಹಸುನ ಎತ್ತಾಕೊಂಡು ಹೋಗೋದೆ ನಾನು.
ಅಯ್ಯೋ,
ಒಂದು ಹಸುನ.
ಅಲ್ಲಿ ನೋಡು, ನನ್ನ ತಾತಂಗ್ ನಂಗೆ ನನ್ನ ತಾತಂಗ್ ವಿಡಿಯೋ ಬರ್ತಿದೆಯಲ್ಲ, ಅವ್ರ ವಿಡಿಯೋ ಮಾಡು ಅಂತ. ಅಯ್ಯೋ.
ಅಯ್ಯೋ, ತಾತನ ವಿಡಿಯೋ ಮಾಡ್ಬಿಟ್ನಾ? ಯಾಕೆ ನಿಮ್ಮ ತಾತನ ವಿಡಿಯೋ ಮಾಡಬಾರ್ದಾ?
ಎಷ್ಟೋ ತನಕ ನಿನ್ನ ವಿಡಿಯೋ ಮಾಡಿದ್ದಾರೆ, ಎಷ್ಟೋ ತನಕ ನಿನ್ನ ವಿಡಿಯೋ ಮಾಡಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.